ಎಲ್ಲರಿಗೂ ನಮಸ್ತೆ. ಗಂಟ್ಲು ನೋವು, ನೆಗಡಿ, ಕೆಮ್ಮು, ಜ್ವರ ಇಂಥವ್ರಿಗೆಲ್ಲ ಒಂದೊಳ್ಳೆ ಮನೆಮದ್ದನ್ನ ತಂದಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾವುದೇ ಹಾಸ್ಪಿಟಲ್ಗಾಗಲಿ ಆ ಥರ ಎಲ್ಲ ಹೋಗೋ ಬದಲು ಇದನ್ನು ಮನೆ ಮದ್ದನ್ನ ಒಂದು ಸತಿ ಟ್ರೈ ಮಾಡಿ ನೋಡಿ, ಒಂದೊಳ್ಳೆ ಎಫೆಕ್ಟ್ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ವರ್ಕ್ ಆಗುತ್ತೆ. ಇವಾಗ ನಾನು ಅಷ್ಟು ಶುಂಠಿನ ತೊಗೊಂಡಿದ್ದೀನಿ, ಹಸಿ ಶುಂಠಿ, ಹಾಗೆ ಹನ್ನೆರಡು ಲವಂಗ, ಹನ್ನೆರಡು ಕಾಳುಮೆಣಸು, ಹಾಗೆ ಬೆಲ್ಲ ಮತ್ತು ಧನಿಯಾನ ತೊಗೊಂಡಿದ್ದೀನಿ. ಧನಿಯಾ ಬಂದು ನಾಟಿ ಧನಿಯಾ ಅಂತ ಕರೀತಾರಲ್ಲ, ಆ ಧನಿಯಾನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ನಾಟಿ ಧನಿಯಾನೇ ತೊಗೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ಧನಿಯಾ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಆ ಧನಿಯಾನ ತೊಗೊಳ್ಳಿ. ಇವಾಗ ಒಂದು ಕುಟಾಣಿಗೆ ಫಸ್ಟು ನಾನು ಶುಂಠಿನ ತೊಗೊಂಡು ಅದನ್ನು ಜಜ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಇದನ್ನೆಲ್ಲ ಪುಡಿ ಮಾಡಿಕೊಂಡು ನೆಕ್ಸ್ಟು ನಾವು ಇದನ್ನು ಕುದಿಸೋಣ. ಹಾಗೆ ಇವಾಗ ಲವಂಗ ಮತ್ತು ಕಾಳುಮೆಣಸನ್ನ ಎರಡೂ ಕೂಡ ಇವಾಗ ತಗೊಂಡು ಅದನ್ನು ಕೂಡ ಪುಡಿ ಮಾಡ್ಕೊತಾ ಇದ್ದೀನಿ. ಕಾಳುಮೆಣಸು ಮತ್ತು ಲವಂಗನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಗಂಟ್ಲಲ್ಲಿ ನೋವು ಮತ್ತು ಕೆರೆತಗಳಿದ್ರೆ ಬೇಗನೆ ಬಿಡುಗಡೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಲವಂಗನ ಹನ್ನೆರಡು ಹನ್ನೆರಡು ಲವಂಗ ಮತ್ತು ಕಾಳುಮೆಣಸನ್ನ ತಗೊಂಡು ಇವಾಗ ಕುಟಾಣಿಲಿ ಕುಟ್ಕೊಂಡು ಅದನ್ನು ಕೂಡ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಧನಿಯಾ ಇದೆಯಲ್ಲ, ಅದು ಒಂದು ಧನಿಯಾ ಇದ್ದರೆ ಅದರಲ್ಲಿ ಎರಡೆರಡು ಮೂರು ಮೂರು ಪೀಸ್ ಆಗಬೇಕು. ಅಲ್ಲಿ ತನಕ ಅದನ್ನು ಕೂಡ ಜಜ್ಕೋಬೇಕಾಗುತ್ತೆ. ನಾಟಿ ಧನಿಯಾ ಇದ್ದರೆ ಚೆನ್ನಾಗಿರುತ್ತೆ. ಅದು ನಾಟಿ ಧನಿಯಾ ಕೆಲವೊಂದು ಕಡೆ ಸಿಗಲ್ಲ, ಕೆಲವೊಂದು ಟೈಮಲ್ಲಿ ಇರಲ್ಲ ಅಂದರೆ ಮಾಮೂಲಿ ಧನಿಯಾನೇ ತಗೊಳ್ಳೋ ತಗೊಳ್ಳಿ. ಅದನ್ನು ಕೂಡ ಇವಾಗ ಕುಟಾಣಿಗೆ ಹಾಕ್ಕೊಂಡು ಅದನ್ನು ನೋಡಿ ಈ ಥರ ಪುಡಿ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ತುಂಬಾ ನೆಗಡಿ, ಗೆಮ್ ಕೆಮ್ಮು, ಗಂಟ್ಲು ನೋವು, ಗಂಟ್ಲಲ್ಲೆಲ್ಲ ಸ್ವಲ್ಪ ಕೆರೆತ ಅವಾಗವಾಗ ನಾನು ಈ ಥರ ಮನೆ ಮದ್ದನ್ನ ಮಾಡ್ಕೊಂಡು ಕೊಡೋದ್ರಿಂದ ಎಷ್ಟು ನನಗೆ ರಿಲೀಫ್ ಅನಿಸುತ್ತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅಂದರೆ ನಾವು ಟೀ ಕುಡಿಯೋ ಟೈಮಲ್ಲಿ ಇದನ್ನು ಕುಡಿಯೋದ್ರಿಂದ ತುಂಬಾ ಎಫೆಕ್ಟ್ ಇರುತ್ತೆ ಇದ್ರದ್ದು. ಕಾಳುಮೆಣಸೆಲ್ಲ ಹಾಕಿರ್ತೀವಲ್ಲ, ಗಂಟ್ಲಲ್ಲಿ ಎಷ್ಟೇ ಕೆರೆತ ನೋವು ಇದ್ದರೂ ಕೂಡ ಅದು ಎಷ್ಟು ರಿಲೀಫ್ ಅನಿಸುತ್ತೆ ಅಂದರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ. ಅದನ್ನು ಮಾಡ್ಕೊಂಡು ಕುಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ. ಇವಾಗ ಅದನ್ನೆಲ್ಲ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ನ ಆನ್ ಮಾಡಿಕೊಂಡು ಇವಾಗ ಒಂದು ಲೋಟ ಅಷ್ಟು ನೀರು, ಅಂದರೆ ಈ ದೊಡ್ಡ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರನ್ನ ನಾನು ಹಾಕ್ಕೊತಾ ಇದ್ದೀನಿ. ಈ ಲೋ ದೊಡ್ಡ ಲೋಟ ಒಂದು ಗ್ಲಾಸ್ ನೀರಲ್ಲಿ ಅರ್ಧ ಲೋಟ ಆಗೋಷ್ಟು ಇದನ್ನು ಕುದಿಸ್ಬೇಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕು. ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಇದು ಕುದಿ ಬರಬೇಕು. ಅಷ್ಟು ತನಕ ನಾವು ಕುದಿಸ್ತಾ ಇರಬೇಕಾಗುತ್ತೆ. ಇದು ಕುದಿಬೇಕಾದ್ರೆ ಒಂದು ಒಳ್ಳೆ ಘಮ ಬರುತ್ತೆ. ಆ ಘಮಕ್ಕೆ ನಾವು ಒಂಥರ ಕುಡಿಬೇಕನ್ಸುತ್ತೆ, ಎಷ್ಟೋ ರಿಲೀಫ್ ಅನಿಸುತ್ತೆ. ಮೂಗು ಕಟ್ಕೊಂಡಿದ್ರೆ ಆ ಘಮಕ್ಕೇ ಬಿಟ್ಕೊಳ್ಳೋ ಹಾಗಾಗುತ್ತೆ. ಹಾಗೆ ಇದನ್ನು ಕುಡಿಯೋದ್ರಿಂದ ಕಹಿ ಕೂಡ ಅನಿಸಲ್ಲ, ಅಂದರೆ ಬೆಲ್ಲ ಹಾಕಿರ್ತೀವಲ್ಲ, ಆ ಕಹಿ ಕೂಡ ಅನಿಸಲ್ಲ. ಕೆಲವೊಂದು ಕಷಾಯಗಳು ತುಂಬಾ ಕಹಿ ಅನಿಸುತ್ತೆ, ಕುಡಿಯೋಕ್ಕಾಗಲ್ಲ. ಆದರೆ ಇದನ್ನು ನಾವು ಇಷ್ಟಪಟ್ಟು ಡೈಲಿ ಇದನ್ನೇ ಕುಡಿಯೋಣ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದ್ದಷ್ಟು ಇದ್ರದ್ದು ಸ್ಮೆಲ್ಲು ಕೂಡ, ಅಂದರೆ ಘಮ ಕೂಡ ಜಾಸ್ತಿನೇ ಆಗ್ತಾ ಇರುತ್ತೆ. ನಾವು ಶುಂಠಿ ಮತ್ತು ಕಾಳುಮೆಣಸು ಲವಂಗ ಎಲ್ಲ ಹಾಕಿರ್ತೀವಲ್ಲ, ಅದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಕೆಣ್ ಅಂದರೆ ಇವಾಗ ಸಿಚುವೇಶನ್ ಆಗಿದೆ, ಎಲ್ಲ ಕಡೆ ನೋಡಿದ್ರು ಕೋಲ್ಡು. ಹಾಗಾಗಿ ಇದನ್ನು ಜಾಸ್ತಿ ಬಳಸೋದ್ರಿಂದ ಅಡುಗೆಯಲ್ಲಿ ನಮ್ಗೆ ಹೆಲ್ತ್ ಬಗ್ಗೆ ನಾವೇ ಇದು ಮಾಡ್ಕೋಬೋದು. ಕೆಲವೊಂದು ಅಡುಗೆಲಿ ನಾವು ಇದನ್ನು ಬಳಸೋಕ್ಕಾಗಲ್ಲ ಅಂದರೆ ಈ ಥರ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟೋ ಇದಾಗುತ್ತೆ ನೋಡಿ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಕುದ್ದಷ್ಟು ಕೂಡ ತುಂಬಾ ಒಳ್ಳೆಯದು. ಅರ್ಧ ಗ್ಲಾಸ್ ಆಗೋಷ್ಟು ಇದನ್ನು ಕುಡಿಬೇಕಾಗುತ್ತೆ, ಅಂದರೆ ಕುದಿಸ್ಬೇಕಾಗುತ್ತೆ. ಹಾಗೆ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಹಾಲಾಗಿರ್ಬೋದು, ಸಕ್ಕರೆ, ಟೀ ಪುಡಿ ಆ ಥರ ಎಲ್ಲ ಹಾಕೋ ಹಾಗಿಲ್ಲ. ನಾನು ಫಸ್ಟ್ ಏನು ತೋರಿಸಿದ್ನೋ ಅಷ್ಟೇ ಇದನ್ನು ಹಾಕಬೇಕು. ನನಗೂ ಕೂಡ ತುಂಬ ಗಂಟಲು ನೋವು, ಕೆರೆತ, ಆ ಥರ ಗಂಟಲೆಲ್ಲ ನೋವು, ಜ್ವರ ಆ ಥರ ಎಲ್ಲ ಇತ್ತು. ಇದನ್ನು ನಾನು ದಿವಸಕ್ಕೆ ಎರಡರಿಂದ ಮೂರು ಸತಿ ಮಾಡ್ಕೊಂಡು ಕುಡಿಯೋದಕ್ಕೆ ಎಷ್ಟೋ ಕಡಿಮೆ ಆಗಿದೆ. ಅಂದರೆ ಇದ್ರ ಮೇಲೆ ಡಿಪೆಂಡ್ ಆಗೋದು ಬೇಡ. ಅಂದರೆ ನಾವು ಡಾಕ್ಟ್ರಿಗೆ ತೋರ್ಸೋ ಕಾಯಿಲೆ ಡಾಕ್ಟ್ರಿಗೆ ತೋರಿಸ್ಬೇಕಾಗುತ್ತೆ. ಕೆಲವೊಂದು ಸತಿ ಡಾಕ್ಟ್ರು ಕೂಡ ಹುಷಾರಾಗದೇ ಇದ್ದರೆ ಈ ಥರ ಮನೆ ಮದ್ದನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ಎಫೆಕ್ಟ್ ಏನು ಇರೋದಿಲ್ಲ. ಇವಾಗ ನೋಡಿ, ನಾನು ಸೋಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಿದೆ. ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೆ ಇದಕ್ಕೆ. ಇವಾಗ ಇದು ಅರ್ಧ ಗ್ಲಾಸ್ ಅಷ್ಟು ನಾನು ಕುದಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಕಹಿ ಕೂಡ ಇರೋದಿಲ್ಲ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿಸಿದ್ದೀನಿ. ಇದನ್ನು ಮಕ್ಳಿಗೂ ಕೂಡ ಕೊಡ್ಬೋದು. ಅಂದರೆ ನನ್ನ ಮಗ ಆರು ವರ್ಷದ ಮಕ್ಳ ಮೇಲೆ ಕುಡಿಬೋದು ಅಂತ ಹೇಳ್ತಾರೆ ನಮ್ಮ ಮನೇಲಿ. ಆದರೆ ನಮ್ಮ ಮಗ ಎರಡು ವರ್ಷ ಆದರೂ ಕೂಡ ಅವನಿಗೂ ಕೂಡ ಕುಡಿಸ್ತೀನಿ. ಇದು ಯಾವುದೇ ಕೂಡ ಸೈಡ್ ಎಫೆಕ್ಟ್ ಆಗಲ್ಲ ಮಕ್ಕಳಿಗೆ. ಮಕ್ಳಿಗೂ ಕೂಡ ಕುಡಿಸ್ಬೋದು, ಹಾಗೆ ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಕುಡಿಬೋದು. ಹಾಗೆ ಇವಾಗ ಮಕ್ಳಿಗೂ ಸ್ವಲ್ಪ ನೆಗಡಿ ಆಗಿತ್ತು ಅಂತ ಅವ್ರಿಗೂ ಕೂಡ ಒಂದೊಂದು ಗ್ಲಾಸ್ನ ಕೊಡ್ತಾಯಿದ್ದೀನಿ. ಹಾಗೆ ನಾನು ಕೂಡ ಒಂದು ಗ್ಲಾಸ್ ಜಾಸ್ತಿನೇ ಕುಡ್ದಿದ್ದೀನಿ. ಅಂದರೆ ನನಗೆ ಸ್ವಲ್ಪ ಗಂಟಲು ನೋವು, ಜ್ವರ, ಕೆಮ್ಮು ಜಾಸ್ತಿನೇ ಇತ್ತು ಅಂತ ನಾನೇ ಸ್ವಲ್ಪ ಜಾಸ್ತಿ ಕೊಡ್ತಿದ್ದೀನಿ. ಮಕ್ಕಳಿಗೆ ಒಂದು ಗ್ಲಾಸ್ ಅಷ್ಟು ಕುಡಿಸಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಯಾವ್ದಾರ ಹೆಲ್ಪ್ಫುಲ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಮಾಹಿತಿ ಇದ್ರ ಬಗ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ. Thank you for watching.